ನಾನೆಲ್ಲಿ ಕುತ್ಕೊಳ್ಳೋದು? ನಮ್ಮ ಅಜ್ಜಿ ಎಲ್ಲಿ ಕುತ್ಕೋತಾರೆ? ಆರಾಮಾಗಿ ಹೋಗಿ, ಟೆನ್ಷನ್ ತಗೋಬೇಡಿ, ಬನ್ನಿ. ಬೇಗೂರು ಬಿಟ್ಬಿಡಿ. ಎಷ್ಟು?
ಯಾರು ಯಾರು ಕಳಿಸ್ತಾ ಇದ್ದಾರೆ?
ನಮ್ಮ ಅಜ್ಜಿ
ಅಜ್ಜಿ ಅಂದ್ರೆ ಹಾವ?
ಅಜ್ಜಿ ಕೂತವ್ರಲ್ಲಿ.
ಅದೇ ಹಾವು.
ಹೌದು, ಏನಣ್ಣ ನೀವು?
ಅಜ್ಜಿ ಅಂದ್ರೆ ಎಲ್ಲೇ ಇದ್ರಿ? ಚೀಲ ಇತ್ತು.
ಅಲ್ಲ, ಅಜ್ಜಿ ಕೂತವ್ರಲ್ಲ ಅಲ್ಲಿ.
ಹಾ, ಗೊತ್ತವ್ರಿ.
ಹ್ಮ್, ಅಜ್ಜಿ ಆರಾಮಾಗಿ ಹೋಗಿ, ಟೆನ್ಷನ್ ತಗೋಬೇಡ, ಅಣ್ಣ ಬಿಡ್ತಾರೆ ಬೇಗೂರಿಗೆ.
ಹಾ, ಕೊಡು. ಹಾ, ಕೊಡು ಕೊಡು, ಬೇಗ ಕೊಡು.
ಎಷ್ಟು ಎಷ್ಟು?
ನೂರು ರೂಪಾಯಿ ಕೊಡು.
ಏನು ಬೇಗೂರು ನೂರು ರೂಪಾಯಿ?
ಎಷ್ಟಿದೆ?
ಅತಿ ಹಾ, ಬೇಗೂರು ಬೇಗೂರು.
ಬೈಟ ಬೀಸ್ ರೂಪಾಯಿ.
ಹಾ, ನನಗ್ ನೂರು ರೂಪಾಯಿ ಯಾಕೆ?
ನೀವು ಸುಮ್ಮನೆ ಸುಮ್ಮನೆ ನೀನು ತಮಾಷೆಗೆ.
ಅಜ್ಜಿ ಅಜ್ಜಿ ಥೋಡ ಅಜ್ಜಿ ಬೇಡ, ಅಜ್ಜಿ ಅಜ್ಜಿ ಇದಾರಣ್ಣ, ಕ್ಲೀನಾಗಿ ಹೋಗಿ ಬಂದ್ ಬೇಗೂರು ಬಿಟ್ಬಿಡಿ.
ಏ, ಯಾರಿಲ್ಲ ಬಿಡ್ರೆ ನೀನ್ ಕೆಲಸ ಇಲ್ಲ.
ಅತಿ ಸ್ವಲ್ಪ ಇಲ್ಲಿ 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 ಬನ್ನಿ, ಬಿಟ್ಬಿಡಿ ಬೇಗೂರು ಬಿಟ್ಬಿಡಿ.
ಅಜ್ಜಿ ಹುಷಾರು, ಟ್ಯಾಬ್ಲೆಟ್ ಕರೆಕ್ಟಾಗಿ ತಗೊಳ್ಳಿ ಟೈಮ್ಗೆ.
ಎಷ್ಟು ಎಷ್ಟು ಬೇಗೂರು ಬಿಟ್ಬಿಡಿ ಅಜ್ಜಿ. ಇರಿ ಇರಿ ಇರಿ. ಅಯ್ಯೋ,
有人，
ಏನು ಹಿಂಗ್ ಮಾಡ್ತಾರೆ? ಕ್ಯಾ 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 ಕ್ಯಾ
क्या
क्या हो गया क्या?
ಕ್ಯಾ ಕ್ಯಾ क्या क्या बोल
क्या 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 हो गया?
बोल क्या है,
आप ऐसा क्यों कर रहे हो?
क्या क्या है बोल। मैं मैं कैसा करूं? मैं पकड़ के ऐसा चुम्मी दूं, ऐसा चुम्मी दूं, चुम्मी दूं?
ऐसे क्यों कर
मेरा बच्चा आजा, इधर देखो, इधर देखो।
ओ अच्छा अच्छा, अरे भाई ये क्या हो गया?
अरे ಸಾರಿ,
ये क्या हुआ? गला में पानी आ गया।
ಬನ್ನಿ ಬನ್ನಿ, ಸ್ವಲ್ಪ ಜಾಗ ಬಿಡಿ. ನಮ್ಮ ಅಜ್ಜಿ ಅತ್ತಿ, ಹಾ ಇಲ್ಲಿ ಬೇಗೂರು ಬಿಟ್ಬಿಡಿ. ಎಷ್ಟು ಎಷ್ಟು ಬೇಗೂರು?
ಕೊಡು, ಹಂಡ್ರೆಡ್ ಕೊಡು.
ಹಾ, ಬೇಗೂರು ಹಂಡ್ರೆಡಾ? ಅಜ್ಜಿ ಬಿಟ್ಬಿಡ್ತಾರೆ ಇವರು. ಇಲ್ಲಿದ್ದಾರೆ, ಕೂತಿದ್ದಾರೆ ಇಲ್ಲಿ. ಅಜ್ಜಿ ಕೂತವ್ರೆ, ಬಿಟ್ಬಿಡಿ. ಓಕೆ, ಆರಾಮಾಗಿ ಹೋಗಿ, ಕೇಳ್ದೆ ಅಂತೇಳಿ. ಅದು ಬಾ ಬಾ. ಏಯ್ ಏಯ್
Oh my god. Did you? Oh my god. Did you?
ಬಾಯ್. ಏ ಹತ್ರ ಹತ್ರ ಒಳಗಡೆ. ನೈ ನಾನ್ ನೀನಕ್ಕೆ ತಗೊಳ್ಳಿ.
Maybe next
Baby next. ಆರಾಮಾಗಿ ಹೋಗಿ ಬನ್ನಿ.
ಹಾ, ಹೊಡಿದೀನಿ. ಏನ್ ಚಾನಲು?
Prank channel.
Prank ಚಾನಲಾ?
ಎಲ್ಲ ಎಲ್ಲೋಗ್ತಿದ್ದೆ? ಎಲ್ಲಿಗೆ? ಹೋಗಲೇ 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 ಹೋಗ. ಆರಾಮಾಗಿ ಹೋಗಿ, ಟೆನ್ಷನ್ ತಗೋಬೇಡಿ. ಸ್ವಲ್ಪ ಜರ್ಕೊಳ್ಳಿ ಅಣ್ಣ. ಹೌದಾ? ಇಲ್ಲ, ಸ್ವಲ್ಪ ಜರ್ಕೊಳ್ಳಿ, ಸ್ವಲ್ಪ ಸ್ವಲ್ಪ ಜರ್ಕೊಳ್ಳಿ. ಅಜ್ಜಿ ಆರಾಮಾಗಿ ಹೋಗಿ ಕುತ್ಕೊಳ್ಳಿ. ಹಾ, ಬೇಗೂರು.
ಬೇಗೂರಿಗೆ ಹೋಗ್ತಾ ಇಲ್ಲ, ಇಲ್ಲಿಗೆ ಇಲ್ಲಿ ಹತ್ರನೇ.
ಮತ್ತೆ ಮತ್ತೆ ಯಾಕಣ್ಣ ನಿಲ್ಸಿದ್ರಿ?
ತೆಗಿ ತಗೊಳ್ಳಿ ತಗೊಳ್ಳಿ.
ಕುತ್ಕೊಳ್ಳಿ ಅಣ್ಣ. ಅಜ್ಜಿ ಅಲ್ಲಿ ಕೂತವ್ರೆ. ಏನಣ್ಣ ಅಜ್ಜಿ ಆರಾಮಾಗಿ ಹೋಗಿ.
ಏ ನೀವು ಕುತ್ಕೋಪ್ರೇನಾ?
ನೀವ್ ಎಲ್ಲಿ ಹೋಗ್ತೀರ ಅಲ್ಲಿ ಬಿಟ್ಬಿಡಿ.
ಸರಿ ನಿಂತ್ಕೊಳ್ಳಿ.
ಇಲ್ಲ ಇಲ್ಲ ಇಲ್ಲ, ಅಜ್ಜಿ ಕುಂತ್ಕೊಂಡು ಹೋಗಿ. ಅಜ್ಜಿ ಅಣ್ಣ ಬಿಡ್ತಾರೆ, ನಮ್ಮ ಅಣ್ಣ ನಮ್ ಕನ್ನಡದವರು.
ಅದು ತಗೋಣ, ಬೇಡ ತಗೋಣ, ಬೇಡ ತಗೋಣ.
ಅಣ್ಣ ತಗೊಂಡೋಗಿ ಅಣ್ಣ, ನಮ್ಮ ಅಜ್ಜಿ ಕೂತವ್ರಣ್ಣ. ಯಾಕೆ
ಇಲ್ಲಿಗೆ ನಾವು ತಗೋಣ.
ಇಲ್ಲೇನಾ? ಅಜ್ಜಿ ಇಳ್ದ್ಬಿಡು ನೀನು. ಇರಿ ಇರಿ ಅಜ್ಜಿ ಅಣ್ಣ.
ಹೇಳಿ ಹೋಗ ನಡ್ಯ. ಬಿಟ್ಬಿಡಿ ಇವನ, ಬಿಟ್ಬಿಡಿ, ಆರಾಮಾಗಿ ಹೋಗಿ. ಹಾ, ಏನೋ ಡೌಟ್ ಇದ್ರೆ ತಗೊಳ್ಳಿ, ಏನೋ ಡೌಟ್ ಇದ್ರೆ ಆರಾಮಾಗಿ ಹೋಗಿ, ಟೆನ್ಷನ್ ತಗೋಬೇಡಿ, ಅವ್ರು ಹೇಳ್ತಾರೆ ದಾರಿ ಎಲ್ಲ. ಓಕೆ.
ಹಾ, ಏನ್ ಹೇಳಿ ಅವ್ರು ಹುಚ್ಚಾದ್ರೆ ನಾನು ಅವ್ರಿಗಿಂತ.
ರಂಜಿತ್ ಇವರೆಲ್ಲ ಹೊಟ್ಟೆಗೆ ಏನ್ ತಿನ್.
有人，
ನಾನ್ರಿ ಲಲ್ಲಿ.
有人。
ಆಟೋ ಬಂತು, ಆಟೋ.
ಮೇಲ
ಆರಾಮಾಗಿ ಹೋಗಿ. ಬೇಗೂರು ತಾನೆ, ಬೇಗೂರ್ಗೆ ಹೋಗಿ, ಸ್ವಲ್ಪ ಬೇಗೂರ್ಗೆ ಹೋಗಿ, ಸ್ವಲ್ಪ ಜಾಗ ಬಿಡಿ. ಕೂತ ನಮ್ಮ ಅಜ್ಜಿ ಕರ್ಕೊಂಡು ಹೋಗ್ರಿ.
ನಿಮ್ಮ ಅಜ್ಜಿನೇ ಕರ್ಕೊ ಹೋಗ್ತೀನಿ.
One, two, three, four.
ಅತ್ತಿ ಬೇಗೂರು ಬಿಟ್ಬಿಡಿ ಇವ್ರನ್ನ. ನಮ್ಮ ಅಜ್ಜಿ ಆರಾಮಾಗಿ ಹೋಗಿ, ಸರಿನಾ? ಟೆನ್ಷನ್ ತಗೋಬೇಡಿ, ಇವರು ಕರೆಕ್ಟಾಗಿ ಬೇಗೂರು ಬಿಡ್ತಾರೆ. ಹಾ, ಯಾಕೆ?
ಆರಾಮಾಗಿ ಹೋಗಿ ಅತ್ತಿ. ಬೇಗೂರು ಬಿಟ್ಬಿಡಿ, ನಮ್ಮ ಅಜ್ಜಿ ಕೂತವ್ರೆ, ಬೇಗೂರು ಬಿಟ್ಬಿಡಿ. ಆರಾಮಾಗಿ ಹೋಗಿ, ತೊಂದ್ರೆ ಏನಿಲ್ಲ. ಸರಿ ಬನ್ನಿ ಅತ್ತಿ, ಬೇಗೂರು ಬಿಟ್ಬಿಡಿ. ಎಷ್ಟು ಅಲ್ಲಿ ಹತ್ತವ್ರಲ್ಲ ನಮ್ಮ ಅಜ್ಜಿ, ಬೇಗೂರು ಬಿಟ್ಬಿಡಿ. ಎಷ್ಟು ಆರಾಮಾಗಿ ಹೋಗಿ, ಏನೋ ಟೆನ್ಷನ್ ಇದೆ ಅವ್ರು ಬಿಡ್ತಾರೆ. ಅಲ್ಲಿ ಹೇಳಿ ಬಸ್ಸಲ್ಲಿ ಬಿಟ್ಟಿಲ್ಲ, ನಾನು ಆಟೋಲ್ಲಿ ಬಿಟ್ಟಿದ್ದಂತ ಹೇಳಿ. ಆರಾಮಾಗಿ ಹೋಗಿ. ಎಷ್ಟು
ಏನ್ ತಗೊಂಡ್ ಹೋಗ್ಬೇಕು?
ನಮ್ಮ ಅಜ್ಜಿ ಕೂತವ್ರು ಬಿಟ್ಬಿಡಿ.
ಇದು ಹಿಡೀರಿ.
ಏಕೆ ಏ ಅಜ್ಜಿ ಕೂತವ್ರು ಇರಿ ಇರಿ, ಅಜ್ಜಿ ಇಳಿಸ್ತೀನಿ ಇರಿ, ಅಜ್ಜಿಗೆ ಇಳಿಸ್ತೀನಿ ರೀ.
ಬ್ಯಾಡ ಬೇಡ ಸರ್.
Oh my god. Oh my god.